ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಗೆ ಮೈಸೂರಿನ ಸತೀಶ್ ಅವರು ನಮ್ಮ ಜೊತೆಯಾಗಿ ನಿಂತು.
ಆನ್ಲೈನ್ ಟ್ರೈನಿಂಗ್ ಆದ ನಂತರ ನಿಮಗೆ ಸಬ್ಸಿಡಿ ಹೆಂಗಪ್ಪ ಕ್ಲೈಮ್ ಆಗುತ್ತೆ ಅಂದ್ರೆ, ನಿಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಬ್ಯಾಂಕ್ ಅವರು ಮ್ಯಾನೇಜರ್ ಕೊಟ್ಟು ನಾವು ನಿಮಗೆ ಉದ್ಯಮ ರಿಜಿಸ್ಟ್ರೇಷನ್ ಅಂತ ಹೇಳ್ತೀವಿ. ನೀವು ಯಾವಾಗ ಉದ್ಯಮನ ಸ್ಟಾರ್ಟ್ ಮಾಡ್ತೀರಾ, ಅದು ರಿಜಿಸ್ಟ್ರೇಷನ್ ಆದ ತಕ್ಷಣ ಎರಡೂ ತಗೊಂಡೋಗಿ ಬ್ಯಾಂಕಿಗೆ ಕೊಟ್ಟರೆ ಬ್ಯಾಂಕ್ ಮ್ಯಾನೇಜರ್ ಅಪ್ಲೋಡ್ ಮಾಡಿ ನಿಮ್ಗೆ 6 ತಿಂಗಳಾಗೋದು, 3 ತಿಂಗಳಾಗೋದು, ವಿತಿನ್ 9 ತಿಂಗಳೊಳಗೆ ನಿಮಗೆ ಸಬ್ಸಿಡಿಯನ್ನ ಜಮಾ ಮಾಡ್ತೀವಿ. PMEGP portal ಅಂತ, ಈ ಪೋರ್ಟಲ್ ಅಂತ ಬರುತ್ತೆ, ಅದರಲ್ಲಿ ಸಬ್ಸಿಡಿನ ಜಮಾ ಮಾಡ್ತೀವಿ. ಆ ಜಮಾ ಆದ ತಕ್ಷಣ 3 ವರ್ಷದವರೆಗೂ ನಿಮ್ಮ ಸಸ್ಪೆಂಡ್ ಅಕೌಂಟ್ಗೆ ನಿಮಗೆ ಸಬ್ಸಿಡಿ ಇರ್ತದೆ. ಉದಾಹರಣೆಗೆ 10 ಲಕ್ಷ ಲೋನ್ ತಗೊಂಡ್ರೆ 35% ಸಬ್ಸಿಡಿ ಇದ್ರೆ 3.5 ಲಕ್ಷ ಸಬ್ಸಿಡಿ ಇರುತ್ತೆ. ಆ 3.5 ಲಕ್ಷ ಕೂಡ ನಿಮ್ಗೆ ಏನ್ ಮಾಡ್ತಾರೆ ಅವರು, ನಿಮ್ಮ ಸಸ್ಪೆಂಡ್ ಅಕೌಂಟ್ ಅಲ್ಲಿ ಇಟ್ಕೊಂಡ್ರೆ 3 ವರ್ಷ ಆದ್ಮೇಲೆ ಜನ ಅಪ್ಲಿಕೇಶನ್ ಹಾಕಿದ್ರೆ ಒಂದು RBI rules ಇತ್ತು, ಅದು ಇಲ್ಲ. ಇವಾಗ ಏನಲ್ಲಿ ಇರೋದು ಒಂದು PMEGP scheme ಮಾತ್ರ, ಇದು ಸೆಂಟ್ರಲ್ ಗವರ್ನಮೆಂಟ್. ಅದು ಕೂಡ ಡಾಕ್ಯುಮೆಂಟ್ ಏನೇನು ಬೇಕು ಅಂತ ಕೂಡ ನಾನು ಲಿಂಗರಾಜ್ ಸರ್ಗೆ ಕಳಿಸ್ಕೊಟ್ಟಿದ್ದೀನಿ, ಸಂತೋಷ್ ಸರ್ ಹತ್ರಕ್ಕೆ ಕಳಿಸ್ಕೊಟ್ಟಿದ್ದೀನಿ. ನಿಮಗೆ ಸಂಬಂಧಪಟ್ಟಾಗಿದ್ದು ಆ ಡಾಕ್ಯುಮೆಂಟ್ ಏನ್ ಬೇಕು ಅಂದ್ರೆ ಖಂಡಿತ ನಾನು ಹೇಳ್ಕೊಡ್ತೀನಿ. ಆಮೇಲೆ ನಮ್ಮಲ್ಲಿ ಇನ್ನೊಂದಿದೆ, ಯಾವ್ದಪ್ಪ ಅಂದ್ರೆ MSME ಅಂತ ಸ್ಕೀಮ್ ಇದೆ. MSME ಅಂದ್ರೆ ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸಸ್ ಅಂತ, ಸೂಕ್ಷ್ಮ, ಸಣ್ಣ, ಮಧ್ಯಮ ಮತ್ತು ಬೃಹತ್. ನಿಮಗೆ 10 ಕೋಟಿವರೆಗೂ ಲೋನ್ ಸಿಗುತ್ತೆ. ಅದು ಬಿಟ್ಟರೆ ಮಧ್ಯಮದವರಿಗೆ ನಿಮಗೆ ಒಂದು 125 ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಬೃಹತ್ಗೆ 500 ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು MSME scheme ಅಲ್ಲಿ ಬರುತ್ತೆ. MSME scheme ಅಲ್ಲೂ ಕೂಡ ನಿಮಗೆ ಸಬ್ಸಿಡಿ ಬರುತ್ತೆ. ಆ ಸಬ್ಸಿಡಿ ಹೆಂಗಪ್ಪ ಬರುತ್ತೆ ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ಬಿಟ್ಟಿರ್ತಾರೆ. ಇನ್ವೆಸ್ಟ್ ಮಾಡಾದ್ಮೇಲೆ ತದನಂತರ ನಿಮಗೆ ನೆಕ್ಸ್ಟ್ ನಮ್ಮ ಇಲಾಖೆಯಿಂದ ಅಪ್ಲೈ ಮಾಡಿದ್ರೆ ನಿಮಗೆ 15ರಿಂದ 25% ಸಬ್ಸಿಡಿ ಕ್ಲೈಮ್ ಆಗುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಉದಾಹರಣೆಗೆ ನೀವು ಯಾವ್ದಾದ್ರು ಒಂದು ಯೂನಿಟ್ ಮಾಡ್ಬಿಟ್ಟಿರ್ತೀರಾ. ಯೂನಿಟ್ ಮಾಡಿದಾಗ ನಿಮಗೆ ಅದನ್ನ ಬಿಲ್ಗಳಿದ್ದು, ನಿಮಗೆ ಟ್ರಾನ್ಸ್ಪೋರ್ಟೇಷನ್, ಮಿಷನರಿ ಬಿಲ್ಲು, ನಿಮ್ಮ ಅಸೆಂಬ್ಲಿ ಯೂನಿಟ್, ಮತ್ತೆ ನಿಮ್ಮ ಪ್ರತಿಯೊಂದು ಫಸ್ಟ್ ಒನ್ ಬಿಲ್ ಹರಿದಿರ್ತೀರ, ಆ ಬಿಲ್ಲು ಸಹಿತ ತಗೊಬಂದ್ರು ಕೂಡ ನಿಮ್ಗೆ 25% ಸಬ್ಸಿಡಿ ಕೊಡುವಂತ ಸ್ಕೀಮ್ ಇದೆ ನಮ್ಮ ಇಂಡಸ್ಟ್ರಿ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ಆಮೇಲೆ ನೆಕ್ಸ್ಟ್ ಅದು ಬಿಟ್ರೆ ವಿವಿಧ ನಿಮಗೆ ಏನಪ್ಪಾ ಅಂದ್ರೆ ಸಾಕಾದಷ್ಟು ನಿಗಮಗಳಿದೆ ಹೇಳ್ತಾ ಇದ್ರು ಲಿಂಗರಾಜ್ ಸರ್. ಆ ನಿಗಮದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ 35% ಸಬ್ಸಿಡಿ ಸಿಗೋದ್ರಿಂದ ಓನ್ಲಿ ಇಂಡಸ್ಟ್ರಿ ಮಾಡೋದಕ್ಕೆ ಮಾತ್ರ ಇದು ಅವಕಾಶ ಇರೋದು, ಬೇರೆದಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಕೆಲವರು ಹೇಳ್ತಾರೆ, ಸರ್ ನಾನು ಇಂಡಸ್ಟ್ರಿಗೋಸ್ಕರ ತಗೊಂಡೆ, ಅದು ಬೇರೆದಕ್ಕೆ ಕನ್ವರ್ಟ್ ಆಗೋಯ್ತು ಅಂತೀರಾ. ಕನ್ವರ್ಟ್ ಆದ್ರೆ ಖಂಡಿತ ನಿಮ್ಗೆ ಲೋನ್ ಕ್ಲೈಮ್ ಆಗಲ್ಲ.
ಅದನ್ನ ಬಂದು ಚೆಕ್ ಮಾಡಿದಾಗ ಬಹಳ ಕಷ್ಟ ಆಗಿದೆ. ಆಮೇಲೆ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಮೇಲೆ ಎಷ್ಟು ತೋರಿಸಿರ್ತೀರಾ, ಅದರಲ್ಲಿ 70% ಮಿಷನರಿ ತೋರಿಸ್ಬೇಕು, 30% ನೀವು ವರ್ಕಿಂಗ್ ಕ್ಯಾಪಿಟಲ್ ಅಂತ ಹೇಳ್ತೀವಿ, ರಾ ಮೆಟೀರಿಯಲ್, ನಿಮ್ಮ ಇಂಟೀರಿಯರ್ ಡೆಕೋರೇಷನ್ ಆಗಿರ್ಲಿ, ಒಳಗಡೆ ಆಫೀಸ್ ಚೇರ್ಸ್ ಪ್ರತಿಯೊಂದಕ್ಕೂ ಕೂಡ ಆಗುತ್ತೆ. ನೀವು ಏನಂದ್ರೆ ನೀವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಇರೋದ್ರಿಂದ ಆ ವೆಬ್ಸೈಟ್ ಹೋದ್ರೆ ಆಟೋಮೆಟಿಕ್ ಆಗಿ ಅಪ್ಲಿಕೇಶನ್ ಹಾಕೋದು. ಅಪ್ಲಿಕೇಶನ್ ಹಾಕೋದಕ್ಕೆ ನಮ್ಮ ಲಿಂಗರಾಜ್ ಸರ್ ಹೆಲ್ಪ್ ಮಾಡ್ತಾರೆ, ತೊಂದರೆ ಇಲ್ಲ. ನಿಮಗೆ ಎಷ್ಟೇ ಅಪ್ಲಿಕೇಶನ್ ಇದ್ರೂ ದಯವಿಟ್ಟು PMEGP ಇದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಬ್ಯಾಂಕಿಗೆ ಫಾರ್ವರ್ಡ್ ಮಾಡೋ ಕೆಲಸಗಳನ್ನು ನಾವು ಉಚಿತವಾಗಿ ಮಾಡ್ಕೊಡ್ತೀವಿ. ಅದೇ ರೀತಿ ನಮ್ಮಲ್ಲಿ ಈಗ ಟ್ರೈನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಓನ್ಲಿ ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ಒಂದು 10 ದಿನಗಳ ಒಂದು ಕಾರ್ಯಕ್ರಮ ಇದೆ. 29ನೇ ತಾರೀಕಿಗೆ ನೋಂದಣಿ ಮಾಡ್ಕೋಬಹುದು. 10 ದಿನಗಳ ಕಾರ್ಯಕ್ರಮ ನಿಮ್ಗೆ ಉಚಿತವಾಗಿರುತ್ತೆ. ನಮ್ಮಲ್ಲಿ ನಿಮಗೆ 10 ದಿನದ ಏನ್ ಸರ್ಟಿಫಿಕೇಟ್ ಕೊಡ್ತೀವಿ, ಅದೇ ಸರ್ಟಿಫಿಕೇಟ್ ಅನ್ನ ನೋಡಿದ್ರೆ ಬ್ಯಾಂಕ್ ಅವರು ಖಂಡಿತ ಇವ್ರಿಗೆ ಟ್ರೈನಿಂಗ್ ಆಗಿದೆ, EDP ಅಂತ ಹೇಳ್ತೀವಿ, ಎಂಟರ್ಪ್ರಿನರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ, ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಅಂತ. ಆ ಸರ್ಟಿಫಿಕೇಟ್ ತಗೊಂಡ ನಂತರ ನೀವು ಆಟೋಮೆಟಿಕ್ ಆಗಿ ಬ್ಯಾಂಕರ್ಗೆ ನೋಡಿ ಸರ್, ನಮ್ಮಲ್ಲಿ ಟ್ರೈನಿಂಗ್ ಆಗಿದೆ, ಈ ತರ ಆಗಿದೆ, ನಾನು ಈ ತರದೊಂದು ಯೂನಿಟ್ ಮಾಡ್ತೀನಿ, ಸರ್ವಿಸ್ ಸೆಕ್ಟರ್ ಹೈದರ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಮಾಡ್ತಾ ಇದ್ದೀನಿ ಅಂದ್ರೆ ಖಂಡಿತ ನಿಮ್ಗೆ ಫಸ್ಟ್ ಆಪರ್ಚುನಿಟಿನ ಕೊಡ್ತಾರೆ. ನಮ್ಮಲ್ಲೂ ಅಷ್ಟೇ ಸ್ಕೋರ್ ಕಾರ್ಡ್ಗೆ ನಿಮಗೆ ಅದು ಮ್ಯಾಂಡೇಟ್ರಿ. ಎಂತದು ಅಪ್ಲಿಕೇಶನ್ ಯಾವ್ದಿರುತ್ತೆ, ಆ ಅಪ್ಲಿಕೇಶನ್ ಜೊತೆಗೆ ನಮ್ಮ ಟ್ರೈನಿಂಗ್ ಸರ್ಟಿಫಿಕೇಟ್ ಹಾಕಿದ್ರೆ ಖಂಡಿತ ನಿಮಗೆ ಬ್ಯಾಂಕ್ ಅವರು ಕೊಡಲ್ಲ ಅನ್ನಲ್ಲ. ಇವ್ರಿಗೆ ಪರವಾಗಿಲ್ಲ, ಒಂದು ಉದ್ಯಮದ ಮಾಡಬೇಕು ಅಂತ ಚೆನ್ನಾಗಿ ತಿಳ್ಕೊಂಡಿದ್ರೆ ಮತ್ತೆ ಇದ್ರ ಬಗ್ಗೆನೇ ಸಾಕಷ್ಟು ಆಸಕ್ತಿ ಇದೆ ಅಂತೇಳಿ ಖಂಡಿತ ನಿಮ್ಮನ್ನ ಫಾರ್ವರ್ಡ್ ಮಾಡಿಕೊಡ್ತಾರೆ. ಬ್ಯಾಂಕಿಂದನೂ ಕೂಡ ಆಗೋಗುತ್ತೆ, ನಿಮಗೆ ಲೋನ್ ಆಗುತ್ತೆ. ಆಮೇಲೆ ಏನಪ್ಪ ಬ್ಯಾಂಕ್ ಅಲ್ಲಿ ಮೇನ್ ಪ್ರಾಬ್ಲಮ್ ಅಂದ್ರೆ ನಿಮ್ಮ ಸಿಬಿಲ್ ಸ್ಕೋರ್. ಸಿಬಿಲ್ ಕನಿಷ್ಠ ಅಂದ್ರೂ ನಿಮಗೆ 650ರಿಂದ ಜಾಸ್ತಿ ಇರಬೇಕು. ಬಿಲೋ 650 ಒಳಗಡೆ ಇದ್ರೆ ಖಂಡಿತ ನಿಮಗೆ ಯಾರು ಕೂಡ ಬ್ಯಾಂಕ್ ಅಲ್ಲಿ ಕೊಡಲ್ಲ, ಲೋನ್ ಕೊಡಲ್ಲ. ಯಾಕಂದ್ರೆ ಅವ್ರು ಹೇಳ್ತಾರೆ ನೆಕ್ಸ್ಟ್ ಯಾಕಪ್ಪ ಕೊಡಲ್ಲ ಅದು ಅಂದ್ರೆ ನೀವು ಡಿಫಾಲ್ಟರ್ ಆಗಿರ್ತೀರ. ಉದಾಹರಣೆಗೆ ಸಿಬಿಲ್ ಅಲ್ಲಿ ಏನಪ್ಪ ಚೆಕ್ ಮಾಡ್ತಾರೆ ಅಂದ್ರೆ ಮೇನ್ ಆಗಿ ಯಾವ್ದಾದ್ರು ಸಣ್ಣ ಪುಟ್ಟ ಸಾಲ ಇರ್ತದೆ, ಬೇರೆ ನಿಮ್ದು ಯಾವ್ದಾದ್ರು ಡ್ಯೂಗಳಿರ್ತದೆ. ಆ ಡ್ಯೂಗಳಲ್ಲಿ ಏನಾದ್ರೂ ವ್ಯತ್ಯಾಸಗಳಾದ್ರೆ ಖಂಡಿತ ನಿಮ್ಗೆ ಕೊಡಲ್ಲ. ಕೆಲವರಿಗೆ ಶೂರಿಟಿ ಕೊಟ್ಬಿಟ್ಟಿರ್ತೀರ, ಸೈನ್ ಮಾಡ್ಬಿಟ್ಟಿರ್ತೀರ, ಯಾವ್ದೋ ಸಂಘ ಸಂಸ್ಥೆಗಳಾಗಿರ್ಬೋದು, ಯಾರೋ ಪಾಪ ನಾನು ಚೆನ್ನಾಗಿ ಕಟ್ತಾರೆ ಅಂದ್ರೆ ಶೂರಿಟಿ ಕೊಡ, ಅವ್ರದ್ದು ಒಂದು EMI due ಆದ್ರೂ ಕೂಡ ನೀವು ಡಿಫಾಲ್ಟ್ ಆಗ್ತೀರ ಅದ್ರಲ್ಲಿ ಸಿಬಿಲ್ ಅಲ್ಲಿ. ಯಾಕಂದ್ರೆ ನಾವು 10 ದಿನಗಳ ಕಾರ್ಯಕ್ರಮದಲ್ಲಿ ಕೂಡ ನಿಮ್ಗೆ ಎಲ್ಲದೂ ಹೇಳ್ಕೊಡ್ತೀವಿ. ಯಾರು ಆಸಕ್ತಿ ಇದ್ರೆ ದಯವಿಟ್ಟು ನಾನು ಇಲ್ಲೇ ಇರ್ತೀನಿ, ನಿಮ್ಮ ಹೆಸರು ಫೋನ್ ನಂಬರ್ಗಳನ್ನ ಕೊಡಿ. ನಾವು ಮುಂದಿನ ತಿಂಗಳಲ್ಲಿ ನಾವು 10 ದಿನಗಳ ಕಾರ್ಯಕ್ರಮವನ್ನು ನಮ್ಮ ಇಲಾಖೆಯಿಂದ ಆಯೋಜಿಸ್ತಾ ಇದ್ವಿ. ಆಸಕ್ತಿ ಇದ್ರೆ ನಿಮಗೆ ಖಂಡಿತವಾಗಿ ನಮ್ಮಲ್ಲಿ ತರಬೇತಿ ಕಾರ್ಯಕ್ರಮದಲ್ಲಿ ನಿಮಗೆ ಪ್ರತಿಯೊಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂದ್ರೆ ಏನು, ಮಾರ್ಕೆಟಿಂಗ್ ಅಂದ್ರೆ ಏನು, ಮಾರ್ಕೆಟಿಂಗ್ ಸರ್ವೆ ಅಂದ್ರೆ ಏನು, ನೀವು ಎಲ್ಲಿ ಒಂದು ಯೂನಿಟ್ ನ ಮಾಡಬೇಕು, ಯಾವ ತರ ಮಾಡಬೇಕು, ಮತ್ತೆ ರೀಪೇಮೆಂಟ್ ಹೇಗಿರುತ್ತೆ, ನಿಮಗೆ ಒಂದು ಸಿಬಿಲ್ ಚೆಕ್ ಮಾಡೋದು ಹೇಗೆ, ಮತ್ತೆ ನಿಮಗೆ ಪ್ರಾಜೆಕ್ಟ್ ಪ್ರಿಪರೇಷನ್ ಮೇನ್. ಐದರ್ ನಾನು ಸರ್ವಿಸ್ ಸೆಕ್ಟರ್ ಮಾಡ್ತೀನ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಮಾಡ್ತೀನ, ಅದ್ರಲ್ಲಿ ನಾನು ಸಖತ್ತು ನಾನು ನೈಪುಣ್ಯತೆ ಹೊಂದಿದ್ದೀನಿ ಅಂದ್ರೆ ಖಂಡಿತ ನಿಮ್ಮ 10 ದಿನಗಳ ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ನಿಮಗೆ ಭಾಗವಹಿಸ್ಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಯಾರಿದ್ರೆ ನೋಂದಣಿ ಮಾಡ್ಕೊಳ್ಳಿ. ಏನಾದರೂ PMEGP ಬಗ್ಗೆ ಹೆಚ್ಚಿನ ವಿವರಗಳು ಬೇಕು ಅಂದ್ರೆ ಖಂಡಿತ ನಿಮಗೆ ಡಾಕ್ಯುಮೆಂಟ್ ಏನೇನು ಬೇಕು ಅಂತಲೂ ಕೂಡ ನಾನು ಖಂಡಿತ ನಿಮಗೆ ಹೇಳ್ಕೊಡ್ತೀನಿ.
ಲಕ್ಷ ಲೋನ್ ಸ್ಯಾಂಕ್ಷನ್ ಆಗಿದೆ. ಈಗ ಅವ್ರ ಬಾಯಲ್ಲೇ ಅದನ್ನ ಕೇಳಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಗಣ್ಯರಿಗೆ, ಆಸೀನರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಲಾಸ್ಟ್ ಟೈಮು 1-1.5 ತಿಂಗಳಿಂದ ಇದೇ ವೇದಿಕೆಯಲ್ಲಿ ಬಂದು ಕೂತಿರ್ಬೇಕಾದ್ರೆ ಸತೀಶ್ ಸರು ಬನ್ನಿ ಈ ಥರ ಐತೆ ಅಂದ್ಬಿಟ್ಟು ಕರ್ಕೊಂಡು ಬಂದರು. ನಾನು ಒಬ್ಬ ಟ್ರಸ್ಟ್ನ ಸದಸ್ಯ. ಆಗ ಅಲ್ಲಿ ಬಂದಾದ್ಮೇಲೆ ಸತೀಶ್ ಸರ್ ಅಂದ್ಬಿಟ್ಟು ನಮ್ಮ ಕೃಷಿ ಇಲಾಖೆಯವರು ಇಲ್ಲ ಸಂಪನ್ಮೂಲ ಇಲಾಖೆಯವರು ಬಂದೆಲ್ಲ ಮಾಹಿತಿ ಹೇಳಿದ್ರು. ಮಾಹಿತಿ ಮೇರೆಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾಡಿದೆ. ಸರ್ ಹಿಂಗೈತೆ, ನೀವು ಇಷ್ಟು ಡಾಕ್ಯುಮೆಂಟ್ ಕೊಡಿ ಅಂದರು. ಆಧಾರ್ ಕಾರ್ಡು, ಪಾನ್ ಕಾರ್ಡು, ಮತ್ತು ಏನೇನು ನಮ್ಮದು ರೇಷನ್ ಕಾರ್ಡು ಇದೆಲ್ಲನೂ ಈಸ್ಕೊಂಡ್ರು. ಈಸ್ಕೊಂಡ್ಮೇಲೆ ಪ್ರಾಜೆಕ್ಟ್ ರಿಪೋರ್ಟ್ ಎಲ್ಲ ಅವರೇ ರೆಡಿ ಮಾಡಿದ್ರು. ಅವರೇ ಎಲ್ಲ ರೆಡಿ ಮಾಡಿ ನಾನು ಫೋನ್ ಮಾಡಿ ಎಲ್ಲ ಸ್ಯಾಂಕ್ಷನ್ ಆಗಿದೆ ಸರ್, ನಿಮ್ಮ ಬ್ಯಾಂಕ್ ಹೋಗಿ ಮಾತಾಡಿ ಅಂದರು. ನಾವು ಹೋಗಿ ಬ್ಯಾಂಕಲ್ಲಿ ಮಾತಾಡೋಗಂಟ, ಸರ್ ಅಪ್ ಟು ನಿಮಗೆ 30 ಲ್ಯಾಕ್ಸ್ ಕೊಡ್ಬೋದು, ಸಬ್ಸಿಡಿ ಬಂದು 30-50% ಇರುತ್ತೆ, ನೀವು ತಗೊಳ್ಳಿ ಅಂತ ಹೇಳಿದ್ಮೇಲೆ ಬ್ಯಾಂಕ್ ಮ್ಯಾನೇಜರ್ನ ಹೋಗಿ ಭೇಟಿ ಮಾಡಿ ಈಗ ನಂಗೆ ಸ್ಯಾಂಕ್ಷನ್ ಎಲ್ಲ ಆಗಿ ಎಲ್ಲ ರೆಡಿ ಆಗಿದೆ. ಹಂಗಾಗಿ ತಾವುಗಳೆಲ್ಲ ಬಿ ಧೈರ್ಯವಾಗಿ ಇದನ್ನ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಚಪಾತಿ ಪೂರಿ ಅಂದ್ಬಿಟ್ಟು ಅದನ್ನ ಮಾಡಿ ಏನು ಮಾಡಿದೆ, ಕೆಲವು ಇಂಡಸ್ಟ್ರಿಲಿ ಕ್ಯಾಂಟರಿಂಗ್ ಹೋಗಿ ಮಾತಾಡ್ಕೊ ಬಂದೆ. ಸರ್ ಇಷ್ಟೆಲ್ಲ ಮಾಡಿದ್ಮೇಲೆ ಖಂಡಿತ ತಗೋತೀವಿ, ನೀವು ಮಾಡಿ ಅಂದ್ಬಿಟ್ಟು ಅವರು ನಮಗೆ ಭಾಳ ಸಹಾಯ ಮಾಡಿದ್ರು. ಮಾಡಾದ್ಮೇಲೆ ಆ ಪ್ರಾಜೆಕ್ಟ್ ಮಾಡಿದ್ದೀನಿ, ಚಪಾತಿ, ಪರೋಟ, ಪೂರಿ. ಮಿಷಿನರಿ ಕಾಸ್ಟ್ ಬಂದು ನಿಮಗೆ 10 ಲ್ಯಾಕ್ಸ್ ಆಗಿರುತ್ತೆ. ಅದಾದ್ಮೇಲೆ ಓಡಿ ಅಂದ್ಬಿಟ್ಟು ಎಷ್ಟು ನಮ್ಗೆ ರಾ ಮೆಟೀರಿಯಲ್ ಅಂದ್ಬಿಟ್ಟು ಅದಕ್ಕೂ ಸ್ವಲ್ಪ 10 ಲ್ಯಾಕ್ಸ್ ಮಾಡೋರೆ. ಮತ್ತೆ ನಾನು ಒಂದು ಸೆಡ್ಡು ರೆಂಟ್ ಅಗ್ರಿಮೆಂಟ್ ಹಾಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಹಾಯ ಮಾಡಿ ಒಂದು 30 ಲ್ಯಾಕ್ಸ್ ರೆಡಿ ಮಾಡಿದೆ.
ನಮ್ಮ ಕಾರ್ಯಕ್ರಮ ಮುಗಿದ ನಂತರ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲರೂ ಕೂಡ ಊಟ ಮಾಡಿ. Educational, cultural, socio economic development ಪ್ರೋಗ್ರಾಮ್ನ ಮಾಡೋದು ನಮ್ಮ ಉದ್ದೇಶ. ಹಾಗಾಗಿ ಇವತ್ತು ಏನು ಉದ್ಯಮ ಮಾಡ್ತೀನಿ ಅಂತ ಹೇಳ್ತಾರೆ, ಎಂಟರ್ಪ್ರಿನಿಯರ್ಸ್ awareness ಪ್ರೋಗ್ರಾಮ್ ಅನ್ನ ಇವತ್ತು ಮಾಡಿದ್ವಿ. ಸಾಕಷ್ಟು ಜನ, ನೂರಾರು ಜನ ಬಂದು, ಎಂಟರ್ಪ್ರಿನಿಯರ್ಸ್ ಬಂದು ಇವತ್ತು ಬಹಳ ಪ್ರಯೋಜನಗಳನ್ನ ಪಡ್ಕೊಂಡಿದ್ದಾರೆ. ನಮ್ಮ ಉದ್ಯಮದ ಬಗ್ಗೆ, ಉದ್ಯಮ ಸ್ಥಾಪನೆ ಬಗ್ಗೆ ರಿಸೋರ್ಸ್ ಪರ್ಸನ್, ಸಂಪನ್ಮೂಲ ವ್ಯಕ್ತಿಗಳು ಬಂದು ಇವತ್ತು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಉದ್ಯಮ ಹೇಗೆ ಪ್ರಾರಂಭಿಸಬೇಕು, ಲೋನ್ ಹೇಗೆ ತಗೊಬೇಕು, ಮಾರುಕಟ್ಟೆ ಹೇಗೆ ಮಾಡ್ಬೇಕು ಅಂತ ಹೇಳಿ ಸಂಪೂರ್ಣ ವಿಚಾರಗಳನ್ನ ಸಂಪನ್ಮೂಲ ವ್ಯಕ್ತಿಗಳು ಇವತ್ತು ಹೇಳಿದ್ದಾರೆ. ನಾವು ಸಂಪನ್ಮೂಲ ವ್ಯಕ್ತಿಗಳು ಮತ್ತೆ ಎಲ್ಲ ಉದ್ಯಮಿಗಳನ್ನ ಕರೆದು ಇವತ್ತು ನಮ್ಮ ಎಂಟರ್ಪ್ರಿನರ್ಸ್ ಹೊಸದಾಗಿ ಪ್ರಾರಂಭ ಮಾಡೋರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಮತ್ತೆ ಯಾರು ಎಲ್ಲ ರೈತರು ಎಲ್ಲ ವ್ಯಕ್ತಿಗಳನ್ನ ಕ್ರೋಢೀಕರಿಸಿ ನಾವು ಯಾರ್ಯಾರು ಉದ್ಯಮಿಗಳನ್ನ ಪ್ರಾರಂಭ ಮಾಡೋಕಂತಿದ್ದಾರೋ ಅವ್ರಿಗೆಲ್ಲ ಉಚಿತವಾಗಿ ತಿಳುವಳಿಕೆಗಳನ್ನ ಹೇಳ್ತಾ ಶಿಬಿರಗಳನ್ನ ಏರ್ಪಡಿಸ್ತಾ ಹೋಗ್ತೀವಿ. ಮತ್ತೆ ಉದ್ದಿಮೆದಾರರು ಇನ್ನೂ ಹೆಚ್ಚು ಹೆಚ್ಚು ಮುಂದೆ ಬರಲಿಕ್ಕೆ, ಪ್ರಾರಂಭಿಸಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ. awareness ಪ್ರೋಗ್ರಾಮ್ನ ಪ್ರಾರಂಭ ಮತ್ತೆ ನಾವು ಕಂಟಿನ್ಯೂಸ್ ಮಾಡ್ತಾ ಹೋಗ್ತೀವಿ. ನೋಡಿ, ಆಹಾರ ಸಂಸ್ಕರಣೆನ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ 5 ವರ್ಷ ಆಯ್ತು.
ನೀವು ಮೊನ್ನೆ ಜಿಲ್ಲಾಧಿಕಾರಿಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೇವಲ ಬರೀ 132 ಜನ ಉದ್ದಿಮೆದಾರರಾಗಿರೋದು 5 ವರ್ಷದಿಂದ, ಬರೀ 132 ಜನ. ಬಹಳ ಶೋಚನೀಯ ಸ್ಥಿತಿ ಇದು. ನೋಡಿ, ಆರ್ಥಿಕ ಚಟುವಟಿಕೆ ಪ್ರಾರಂಭ ಹೇಳಿದ್ರೆ ಜನರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಜನರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ರೆ ಮಾತ್ರ ದೇಶ ಮುಂದೆ ಬರಕ್ಕೆ ಸಾಧ್ಯ. ಹಂಗಾಗಿ ನಾವು ಈ ಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದೀವಿ. ನಮಗೆ ಲೇಟ್ ಆಯ್ತು ಅನ್ನೋದಕ್ಕಿಂತ ಸರ್ಕಾರದ ಕಾರ್ಯಕ್ರಮಗಳನ್ನ ನಾವು ಬಹಳ ಗಮನಿಸ್ತಾ ಇದ್ದೀವಿ. ಹಂಗಾಗಿ ಗಮನಿಸ್ತಾ ಯಾಕೆ ಉದ್ದಿಮೆದಾರರು ಯಾಕೆ ಮುಂದೆ ಬರಬೇಕು, ಉದ್ದಿಮೆಗಳನ್ನ ಯಾಕೆ ಪ್ರಾರಂಭಿಸಬಾರ್ದು ಅಂತ ಹೇಳಿ ನಮ್ಮ ಟ್ರಸ್ಟ್ ಯೋಚನೆ ಮಾಡಿ ಇದೀಗ ತಾನೇ ಹೊಸದಾಗಿ ಆರಂಭ ಮಾಡಿದ್ವಿ ಟ್ರಸ್ಟ್ ಅನ್ನ. ಹಂಗಾಗಿ ಈ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಹೋಗ್ತಾ ಇದ್ದೀವಿ ನಾವು. ಆಕ್ಚುಲಿ ಇವತ್ತು ಗ್ರಾಮಾಂತರ ಪ್ರದೇಶದವರೇ ಹೆಚ್ಚು ಬಂದಿರೋದು. ಗ್ರಾಮೀಣ ಮಹಿಳೆಯರು, ರೈತ ಮಹಿಳೆಯರು ಇವರೇ ಕೂಡ ಹೆಚ್ಚು ಇವತ್ತು ಭಾಗವಹಿಸಿದ್ದಾರೆ, ಈ ಪ್ರಯೋಜನ ಪಡ್ಕೊತಿದ್ದಾರೆ. ನಮ್ಮ ವಿಶೇಷ ಏನಂತಂದ್ರೆ ರೈತ ಸಂಪರ್ಕ ಕೇಂದ್ರ ಇರ್ಬೋದು, ಅಥವಾ ಜಿಲ್ಲಾ ಕೈಗಾರಿಕಾ ಕೇಂದ್ರ ಇರ್ಬೋದು, ಅಥವಾ ಸಿಡಾಕ್ ಇರ್ಬೋದು, ನೇರ ಜನರನ್ನ ತಲುಪಕ್ ಸಾಧ್ಯ ಆಗಿಲ್ಲ. ಯಾರು ತಲುಪಕ್ ಸಾಧ್ಯವಾಗಿಲ್ವೋ ಅಂತ ಜನರನ್ನ ಸಂಘಟನೆ ಮಾಡಿ ಈ ಕಾರ್ಯಕ್ರಮ ತಲುಪಕ್ ಮಾಡ್ತಾ ಇದ್ವಿ ನಾವು. ಹೌದು, ಖಂಡಿತ ಮಾಡ್ತಾ ಇದೀವಿ, ಈಗ ಆರಂಭ ಮಾಡಿದ್ವಿ. ನಮ್ಮ ಸಂಪರ್ಕ ಮಾಡ್ಬೇಕಂತಂದ್ರೆ ನಮ್ಮ ಫೋನ್ ನಂಬರ್ 8277638205 ಮತ್ತೆ ನಿಮ್ದು ನಂಬರ್ ಸಂಪರ್ಕ ಮಾಡಿದ್ರೆ ನಾವು ಮಾಹಿತಿಯನ್ನು ಕೊಡ್ತೇವೆ.
6628506, ಸತೀಶ್ ಅಂತ ನನ್ನ ಹೆಸರು. ಫರ್ದರ್ ಏನಾದ್ರು ಡಾಕ್ಯುಮೆಂಟ್ಸ್ ಬಗ್ಗೆ ಆಗಲಿ ಅಥವಾ ಯಾವ್ದಾದ್ರು ಲೋನ್ ಅಪ್ಲೈ ಮಾಡಬೇಕು ಅಂತ ಏನಾದ್ರು ಒಂದು ಇದು ಸಹಕಾರ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಅಂತ ಹೇಳಿ ಸರ್.
ನಾವು ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಬ್ರೋಚರ್ನ ಮಾಡ್ತಿದ್ವಿ. ಎಜುಕೇಶನ್ ಅಲ್ಲಿ ಮತ್ತೆ ಎಂಟರ್ಪ್ರಿನರ್ಶಿಪ್ ಅನ್ನ ಎಂಕರೇಜ್ ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಒಟ್ಟಿನಲ್ಲಿ ಎಲ್ಲ ಜನ, ಇಡೀ ಜನಾಂಗ ಸೋಶಿಯೋ ಎಕನಾಮಿಕ್ ಡೆವಲಪ್ಮೆಂಟ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಹಂಗಾಗಿ ಈ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೋತೀವಿ.
ಎಲ್ಲ ಎಲ್ಲ.
ಅಲ್ಲ, ಈಗ ಸೋಶಿಯೋ ಎಕನಾಮಿಕಲ್ಲಿ ಹಿಂದುಳಿದವರು ಹೆಚ್ಚು ಪರಿಶಿಷ್ಟ ಜಾತಿ ಜನ ಮತ್ತು ಹಿಂದುಳಿದ ವರ್ಗ. ಹಂಗಾಗಿ ಅವ್ರಿಗೆ ಹೆಚ್ಚು ಒತ್ತು ಕೊಟ್ಟು ನಾವು ಈ ಕಾರ್ಯಕ್ರಮನ ಹಮ್ಮಿಕೊತಿದ್ದೇವೆ ಮತ್ತು ಎಲ್ಲ ವರ್ಗಕ್ಕೂ ನಾವು ಮಾಡ್ತೀವಿ.